ವ್ಯಾಯಾಮ ಎಷ್ಟು ಮಾಡಬೇಕು? ಒಬ್ಬ ವ್ಯಕ್ತಿ, ಆರೋಗ್ಯವಂತ ವ್ಯಕ್ತಿ ಅಂತ ತಗೊಂಡ್ರೆ ಆ ವ್ಯಕ್ತಿಯಲ್ಲಿ ಎಷ್ಟು ಗರಿಷ್ಠ ವ್ಯಾಯಾಮ, ಎಷ್ಟು ಕನಿಷ್ಠ ವ್ಯಾಯಾಮ ಅಗತ್ಯ ಇದೆ ಅಂತ. ಸೊ ಕನಿಷ್ಠ ವ್ಯಾಯಾಮದ ಬಗ್ಗೆ ಹೇಳೋದಾದರೆ ನೋಡಿ, ನಿಮ್ಮ ದಿನಚರಿಯಲ್ಲಿ ಮೂಮೆಂಟ್ಸ್ಗಳಿರಬೇಕು. ಅಂದರೆ ನೀವು ಈಗ ಈವನ್ ನಿಮ್ಮದು ಸೆಡೆಂಟ್ರಿ ಜಾಬ್ ಆದ್ರೂ, ಡೆಸ್ಕ್ ಜಾಬ್ ಆದರೂ ಕೂಡ ಅದರ ಮಧ್ಯದಲ್ಲಿ ನಿಮ್ಮ ದೇಹಕ್ಕೆ ಮೂಮೆಂಟ್ ಇರಬೇಕು. ಅಷ್ಟಂತೂ ಮಿನಿಮಮ್ ಅಗತ್ಯ ಇದೆ, ಆಯಿತಾ? ಗರಿಷ್ಠ ಅಂತ ಬಂದಾಗ ayurveda ದಿನಚರ್ಯದಲ್ಲೂ ಹೇಳೋದು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಹಲ್ಲುಜ್ಜಿ ಶೌಚಕ್ರಿಯೆಗಳನ್ನ ಮುಗಿಸಿ ಅಭ್ಯಂಗ ಮಾಡ್ಕೊಂಡು ವ್ಯಾಯಾಮ ಮಾಡಿ ಅಂತ ಹೇಳುತ್ತೆ. ಯಾಕಂದರೆ ವ್ಯಾಯಾಮವನ್ನು ಇಲ್ಲಿ ಸ್ವೇದನ ಚಿಕಿತ್ಸೆಯ ಒಂದು ರೀ ವಿಧ ಅಂತ ಹೇಳುತ್ತೆ. ಅಂದರೆ ಸ್ವೇದನ ಚಿಕಿತ್ಸೆ, ಶಾಖ ಕೊಡುವಂತಹ ಚಿಕಿತ್ಸೆಯಲ್ಲಿ ಸ್ವೇದವನ್ನು ಉತ್ಪತ್ತಿ ಮಾಡುವ ಚಿಕಿತ್ಸೆಯಲ್ಲಿ ಎರಡು ಥರದ್ದು ಬರುತ್ತೆ, ನಿರಗ್ನಿ ಸ್ವೇದ ಮತ್ತು ಸಾಗ್ನಿ ಸ್ವೇದ ಅಂತ. ಅಂದರೆ ಅಗ್ನಿಯ ಸಹಾಯದಿಂದ ಸ್ವೇದವನ್ನು ಕೊಡೋದು. ಈಗ ಉದಾಹರಣೆ ನಿಮಗೆ ಈಗ ಸೊಪ್ಪನ್ನು ಕಾಸಿ ಕೊಡುವಂಥದ್ದು, ಇದೆಲ್ಲ ಅಗ್ನಿಯ ಸಹಾಯದಿಂದ ಕೊಡುವಂಥದ್ದು. ನಿರಗ್ನಿ ಅಂತಂದರೆ ಹೊರಗಡೆಯ ಅಗ್ನಿಯ ಬಳಕೆ ಇಲ್ಲದೆ ನಿಮ್ಮ ದೇಹದ ಮೆಟಬಾಲಿಕ್ ಫೈಯರ್ ಅಥವಾ ಜಾಠರಾಗ್ನಿ ಅಂತ ಏನು ಹೇಳ್ತೀವಿ, ಭೂತಾಗ್ನಿಗಳಂತ ಏನು ಹೇಳ್ತೀವಿ, ನಿಮ್ಮ ದೇಹದೊಳಗಿರುವ ಅಗ್ನಿಯನ್ನು ಉಪಯೋಗಿಸಿ ನೀಡುವಂತಹ ಸ್ವೇದ ಚಿಕಿತ್ಸೆ. ಅದರಲ್ಲಿ ವ್ಯಾಯಾಮ ಕೂಡ ಒಂದು. ವ್ಯಾಯಾಮವನ್ನು ಸ್ವೇದನದ ಒಂದು ವಿಧ ಅಂತ ಹೇಳುವಂಥದ್ದು, ನಿರಗ್ನಿ ಸ್ವೇದದಲ್ಲಿ ಒಂದು ವಿಧ. ಆ ವ್ಯಾಯಾಮವನ್ನು ಎಷ್ಟು ಮಾಡಬೇಕಂದಾಗ ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯದ ಅರ್ಧದಷ್ಟು. ಈಗ ನಿಮಗೆ ಈಗ ಇಲ್ಲಿಂದ ನಾವಿಬ್ಬರು ಓಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಎಲ್ಲಿಯ ತನಕ ಮ್ಯಾಕ್ಸಿಮಮ್ ನಿಮ್ಗೆ ಓಡೋಕ್ಕಾಗತ್ತೋ ಅದು ನಿಮ್ಮ ಸಾಮರ್ಥ್ಯ. ಫಾರ್ ಎಕ್ಸಾಂಪಲ್, ನಾವಿಬ್ಬರು ಈಗ ಓಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಒಂದು ಐದು ಕಿಲೋಮೀಟರ್ ಓಡಿದ್ವಿ ಅಂತ ಇಟ್ಕೊಳ್ಳೋಣ. ಸೊ ಐದು ಕಿಲೋಮೀಟ್ರಿಗೆ ಅಯ್ಯಪ್ಪ ಆಯಿತು ಇನ್ನೂ ಆಗಲ್ಲ ನನ್ನ ಹತ್ರ ಅಂತ ನಾನು ಹೇಳಿದರೆ ಆ ಐದು ಕಿಲೋಮೀಟರ್ ಅನ್ನೋದು ನನ್ನ ಮ್ಯಾಕ್ಸಿಮಮ್ ಒಂದು ಕೆಪ್ಯಾಬಿಲಿಟಿ, ಒಂದು ಸಾಮರ್ಥ್ಯ. ನಾನು ಪ್ರತಿನಿತ್ಯ ಮಾಡುವಾಗ ಎಷ್ಟು ಮಾಡಬೇಕು? ಎರಡೂವರೆ ಕಿಲೋಮೀಟರ್ ವ್ಯಾಯಾಮವನ್ನು ಮಾಡಬೇಕು. ಅಂದರೆ ಎರಡೂವರೆ ಕಿಲೋಮೀಟರ್ ನಾನು ಓಡೋದನ್ನು ಮಾಡ್ಬೋದು. ಸೊ ನನ್ನ ಸಾಮರ್ಥ್ಯ ಎಷ್ಟಿದೆ ಅಷ್ಟನ್ನು ಓಡೋದು ಅಥವಾ ನನ್ನ ಸಾಮರ್ಥ್ಯಕ್ಕೂ ಮೀರಿ ಮಾಡೋದು ಆಯುರ್ವೇದದ ಪ್ರಕಾರ ಅಡ್ವೈಸೇಬಲ್ ಅಲ್ಲ. ನೀವು ನೂರ ಎಂಟು ಪುಷಪ್ ಹಾಕೋಕ್ಕಾಗತ್ತೆ ಅಂತ ಎವ್ರಿ ಡೇ ನೂರ ಎಂಟು ಪುಷಪ್ ಹಾಕೋದು ಪರ್ಮಿಟೆಡ್ ಇಲ್ಲ. ಸೊ ನೀವು ನೂರು ಆರಾಮಾಗಿ ಹಾಕ್ತೀರ ಅಂದರೆ ನಿಮ್ಮ ಮ್ಯಾಕ್ಸಿಮಮ್ ಎಬಿಲಿಟಿ ನೂರು ಸೂರ್ಯ ನಮಸ್ಕಾರಗಳು ಅಂತಂದರೆ ನೀವು ಐವತ್ತನ್ನೇ ಪ್ರತಿನಿತ್ಯ ಮಾಡಬೇಕು. ಬಟ್ ಪ್ರತಿನಿತ್ಯ ಮಾಡಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಆದರೆ ಅರ್ಧ ಸೌಹಿತ್ಯ ಅಂದರೆ ನಿಮ್ಮ ಮ್ಯಾಕ್ಸಿಮಮ್ ಸಾಮರ್ಥ್ಯದ ಅರ್ಧದಷ್ಟು ಮಾತ್ರ ಮಾಡಬೇಕು. ಮತ್ತು ಇನ್ನೊಂದು ಸ್ವೇದದ ಬಗ್ಗೆ ಹೇಳೋದಾದರೆ ಇದು ನಿಮ್ಮ ಲಲಾಟೆ ಸ್ವೇದ ದರ್ಶನ, ನಿಮ್ಮ ಹಣೆಯ ಮೇಲೆ ಬೆವರು ಉತ್ಪತ್ತಿ ಆಗೋ ತನಕ ಮಾತ್ರ ಮಾಡಬೇಕು. ಬಟ್ ಇದು ಸಬ್ಜೆಕ್ಟಿವ್ ಆಗಿಬಿಡತ್ತೆ, ಅಂದರೆ ಇದು ಕರೆಕ್ಟಾಗಿ ಪ್ರಾಪರಾಗಿ ನಮಗೆ ಒಂದು ಕ್ರೈ ಒಂದು ಕ್ರೈಟೀರಿಯಾಗಿ ತೊಗೊಳಕ್ಕಾಗಲ್ಲ. ಯಾಕಂದರೆ ಇಂತಹ ನೋಡಿ ಸೆಕೆಯಲ್ಲಿ ಇಲ್ಲಿ ಕೂತಾಗ ನಾನೇನು ಮಾಡದಿದ್ರೂ ಎಲ್ಲ ಕಡೆಯಲ್ಲಿ ಬೆವರು ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಅಷ್ಟು ನಾವು ಒಂದು ಪ್ಯಾರಾಮೀಟರ್ ಅಂತ ತೊಗೊಳಕ್ಕಾಗಲ್ಲ. ಬಟ್ ಸ್ಟೀಮ್ ಬಾಕ್ಸಲ್ಲೆಲ್ಲ ನೀವು ಕೂತಾಗ, ಸ್ಟೀಮ್ ಚೇಂಬರ್ ಒಳಗೆ ಕೂತಾಗೆಲ್ಲ ಹಣೆ ಬೆವರೋದನ್ನು ನಾವು ಒಂದು ಕ್ಯಾರೆಕ್ಟರಿಸ್ಟಿಕ್ ಕ್ರೈಟೀರಿಯಾ ಅಂತ ನಾವು ತೊಗೊಳ್ಬೋದು.
ಸ್ವೇದನ ಚಿಕಿತ್ಸೆಗೆ ಎಷ್ಟು ಸ್ವೇದನ ಚಿಕಿತ್ಸೆ ಕೊಡಬೇಕಂತಂದರೆ ನಿಮ್ಮ ಹಣೆಯ ಮೇಲೆ ಲಲಾಟೆ ಸ್ವೇದ ದರ್ಶನಂ, ಹಣೆಯಲ್ಲಿ ಸ್ವೇದ ಉತ್ಪತ್ತಿ ಆಗೋ ತನಕ ಮಾಡ್ಬೋದು. ವ್ಯಾಯಾಮ ಕೂಡ ಹಾಗೇನೆ, ಹಣೆಯಲ್ಲಿ ಉತ್ಪತ್ತಿ ಇದು ಉತ್ಪತ್ತಿ ಆಗೋ ತನಕ ಅಥವಾ ನಿಮ್ಮ ಅರ್ಧ ಸಾಮರ್ಥ್ಯದಷ್ಟು. ಸೊ ಇಲ್ಲಿ ಇಷ್ಟು ಅಂದರೆ ಹಾಂ ಒಂದು ತಾಸು ಎಲ್ಲರೂ ಯೋಗ ಮಾಡಿ, ಒಂದು ತಾಸು ಜಿಮ್ ಮಾಡಿ, ಈ ಥರ ಇಲ್ಲ. ಪ್ರತಿಯೊಬ್ಬರಿಗೂ ಇದು ಬೇರೆ ಬೇರೆ ಆಗಿರ್ಬೋದು. ನಿಮ್ಮ ನಿಮ್ಮ ಆ್ಯಂಡ್ ಒಬ್ಬ ವ್ಯಕ್ತಿಗೂ ಕೂಡ ಸೀಸನಿಂದ ಸೀಸನಿಗೆ, ವರ್ಷದಿಂದ ವರ್ಷಕ್ಕೆ ಇದು ಬೇರೆ ಆಗಿರ್ಬೋದು. ಅಥವಾ ರೋಗದಿಂದ ರೋಗಕ್ಕೆ, ಅವಸ್ಥೆಯಿಂದ ಅವಸ್ಥೆಗೆ, ಬಾಲ್ಯಾವಸ್ಥೆಯಲ್ಲಿದ್ದ ನಿಮ್ಮ ಎನರ್ಜಿಗೂ ಮಧ್ಯಮಾವಸ್ಥೆಯಲ್ಲಿದ್ದದಕ್ಕೂ ಓಲ್ಡ್ ಏಜಿಗೂ ವ್ಯತ್ಯಾಸ ಇದ್ದಿರ್ಬೋದು. ಏನು ನಿಮ್ಮ ಮ್ಯಾಕ್ಸಿಮಮ್ ಸಾಮರ್ಥ್ಯ ಇದೆ ಅದರ ಅರ್ಧದಷ್ಟು ಮಾಡಬೇಕು. ಎಲ್ಲರಿಗೂ ಅಪ್ಲೈ ಆಗೋದು ಸೇಮ್ ರೂಲ್ ಇದು. ನಿಮ್ಮ ಮ್ಯಾಕ್ಸಿಮಮ್ ಎಷ್ಟಿದೆ ಅಂತ ಫಸ್ಟ್ ಕಂಡು ಹಿಡ್ಕೊಳ್ಬೇಕು, ಅದರ ಅರ್ಧದಷ್ಟನ್ನು ಮಾಡಬೇಕು ವ್ಯಾಯಾಮ.